ಹಾಯ್ ಎಲ್ರಿಗೂ ನಮಸ್ಕಾರ. ನೀವೇನಾದ್ರೂ work from home job ಏನಾದರೂ ಹುಡುಕ್ತಾ ಇದ್ದರೆ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ನಿಮಗೆ ಒಂದು ಒಳ್ಳೆ ಇನ್ಫಾರ್ಮೇಷನ್ ಅಂತಲೇ ಹೇಳ್ಬೋದು. ಸೊ ಕರ್ನಾಟಕ ಸರ್ಕಾರ ಈ ಒಂದು ಅವಕಾಶನ ಎಲ್ಲ ಮಹಿಳೆಯರಿಗೂ ಒಂದು ಸ್ವಾವಲಂಬಿ ಜೀವನ ನಡೆಸಲಿ, ಅವ್ರಿಗೂ ಕೂಡ ಒಂದು ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಈ ಒಂದು ಜಾಬ್ನ ಆಪ್ಷನ್ಸ್ನ ನಿಮಗೆ ಕೊಟ್ಟಿದ್ದಾರೆ. ಸೊ ಈ ಒಂದು ಆಪರ್ಚುನಿಟಿನ ನೀವು ಕೂಡ ಯೂಸ್ ಮಾಡ್ಕೊಳ್ಳಿ. ಸೊ ಇದಕ್ಕೆ ಅಪ್ಲೈ ಮಾಡಿ. ಏನಿಲ್ಲ, ಜಸ್ಟ್ ನಿಮ್ಮದು 10th pass ಆಗಿದ್ದರೆ ಸಾಕು, ಈ ಒಂದು ಜಾಬ್ಗೆ ನೀವು ಕೂಡ ಮಾಡ್ಕೋಬೋದು. ಸೊ ಇದರಲ್ಲಿ ಎಷ್ಟು ಪ್ರಾಫಿಟ್ ಇದೆ, ಹೇಗೆ ನಾವು ಕೆಲಸ ಮಾಡಬೇಕು, ಹಾಗೆ ಎಲ್ಲಿ ಅಪ್ಲೈ ಮಾಡಬೇಕು, ಎಷ್ಟು ದಿನ ನಾವು ಅಪ್ಲೈ ಮಾಡೋಕ್ಕೆ ಟೈಮ್ ಇದೆ, ಸೊ ಪ್ರತಿಯೊಂದನ್ನು ಈ ಒಂದು ವಿಡಿಯೋದಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಮನೇಲೇ ಕೂತು ನೀವು ಮೊಬೈಲಿಂದನೇ ಈ ಒಂದು ಜಾಬ್ಗೆ ನೀವು ಅಪ್ಲೈ ಮಾಡ್ಬೋದು. ಅದರಲ್ಲೂ ನೀವು ಏನಾದರೂ ಗ್ರಾಮೀಣ ಭಾಗದಲ್ಲಿದ್ದರೆ ಒಂದು ಗ್ರಾಮೀಣ ಭಾಗದ ಮಹಿಳೆಯರಿಗೆ ಜಾಸ್ತಿ ಆದ್ಯತೆಯನ್ನು ಕೊಡ್ತಾರೆ. ಹಾಗಂತ ಸಿಟಿಲಿರೋರಿಗೆ ಇಲ್ಲ ಅಂತಲ್ಲ. ಸೊ ನೀವು ಕೂಡ ಅಪ್ಲೈ ಮಾಡ್ಬೋದು. ಆದರೆ ಹಳ್ಳಿ ಕಡೆ ಜನಕ್ಕೆ ಜಾಸ್ತಿ ಒಂದು ಮುಖ್ಯ ಒಂದು ಆದ್ಯತೆಯನ್ನು ಕೊಡ್ತಾರೆ. ಹಾಗಾಗಿ ನೀವು ಯಾರಾದರೂ ಹಳ್ಳಿಲಿದ್ದರೆ, ಗ್ರಾಮೀಣದಲ್ಲಿ ಭಾಗದಲ್ಲಿರೋ ಯಾರಾದರೂ ವೀಡಿಯೋ ನೋಡ್ತಾ ಇದ್ದರೆ, ಸೊ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಈ ಒಂದು ವೀಡಿಯೋನ ಶೇರ್ ಮಾಡಿ, ಅವರು ಕೂಡ ಇದಕ್ಕೆ ಅಪ್ಲೈ ಮಾಡ್ಬೋದು. ಸೊ ನಿಮ್ಮ ಊರಿನಲ್ಲಿರೋ ಒಂದು ಆಫೀಸ್ಗೆ ಹೋಗಿ ಕೂಡ ಡೈರೆಕ್ಟಾಗಿ ನೀವು ಅಪ್ಲೈ ಮಾಡ್ಬೋದು, ಅಥವಾ ಮೊಬೈಲಲ್ಲಿ ಅಪ್ಲೈ ಮಾಡ್ತಿದ್ರೆ ಅದು ಕೂಡ ಮಾಡ್ಬೋದು. ಸೊ ನಾನು ಯಾವ ಥರ ಅಪ್ಲೈ ಮಾಡೋದು ಅಂತ ಬಿಟ್ಟು ಈ ಒಂದು ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವೀಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಸೊ ಇದಕ್ಕೆ 10th pass ಆಗಿದ್ರೆ ಸಾಕು. ನಿಮಗೆ ಯಾವುದೇ ಥರ ಇಂಗ್ಲೀಷ್ ಬೇಕು, ಹಿಂದಿ ಮಾತಾಡೋಕ್ಕೆ ಬೇಕು, ಯಾವುದೇ ಥರ ಪ್ರಾಬ್ಲಮ್ ಇಲ್ಲ, ಕನ್ನಡ ಬಂದರೆ ಸಾಕಾಗುತ್ತೆ. ಸೊ ಯಾವ ಥರ ಅಂತ ಬಿಟ್ಟು ತಿಳಿಸ್ಕೊಡ್ತೀನಿ, ಬನ್ನಿ ಇವಾಗ ನೋಡೋಣ. ಸೊ ಈ ಒಂದು ಜಾಬು ಕರ್ನಾಟಕ ಸರ್ಕಾರನೇ ಮಹಿಳೆಯರಿಗೋಸ್ಕರ ಅಂತಲೇ ಮಾಡಿದೆ. ಹಾಗಾಗಿ ಸೊ ನೀವು ಕೂಡ ಹಾಕ್ಬೋದು. ಇಲ್ಲಿ ಪುರುಷರಿಗೆ ಆದ್ಯತೆ ಇಲ್ಲ, ಮಹಿಳೆಯರಿಗೆ ಮಾತ್ರ ಆದ್ಯತೆ ಇರುತ್ತೆ. ಹಾಗೆ ಈ ಒಂದು ಜಾಬ್ ನಿಮ್ಗೆ ಏನಾದರೂ ಬೇಕಾಗಿದ್ದರೆ ನಿಮ್ಮ ಒಂದು ವಯಸ್ಸು 18 ವರ್ಷ ದಾಟಿರಬೇಕು, ಓಕೆನಾ? ಸೊ 18 ವರ್ಷ ದಾಟಿರಬೇಕು. ಕನಿಷ್ಠ ಅಂದರೂ ಗರಿಷ್ಠ ಅಂದ್ರೂ 55 ಇಯರ್ಸ್ವರೆಗೂ ನಡೆಯುತ್ತೆ. 18 ವರ್ಷದಿಂದ 55 ವರ್ಷದವರೆಗೂ ನಡೆಯುತ್ತೆ. ಸೊ ಹಾಗೆ ನೀವು 10th pass ಆಗಿರಬೇಕು, ಓಕೆನಾ? ಯಾವುದೇ ಕಾರಣಕ್ಕೂ 10th fail ಆಗಿದ್ದರೆ ಇಲ್ಲಿ ನಿಮ್ಮದು ಸರ್ಟಿಫಿಕೇಟ್ ತೊಗೊಳ್ಳೋದಿಲ್ಲ. ಸೊ 10th ನೀವು ಪಾಸ್ ಆಗಿರಬೇಕು ಈ ಒಂದು ಜಾಬ್ನ ನೀವು ಮಾಡಬೇಕು ಅಂದರೆ, ಓಕೆನಾ? ಸೊ ನೀವು ಜನದ ಜೊತೆ ಬೆರೆತ್ಕೊಳ್ಳೋ ಒಂದು ಗುಣದವರಾಗಿರಬೇಕು. ಸೊ ಯಾಕಂದರೆ ಈ ಒಂದು ಜಾಬ್ಗೆ ಮೇಯ್ನಾಗಿ ಅದೇ ಇರುತ್ತೆ, ಹಾಗಾಗಿ ಬೇಕಾಗುತ್ತೆ. ಇನ್ನು ಡಾಕ್ಯುಮೆಂಟ್ ಏನೇನು ಬೇಕು ಅಂದರೆ ನಿಮ್ಮದು ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಸೊ ಅರ್ಜಿ ಸಲ್ಲಿಸಲು ಬೇಕಾಗುವ ದಾಖಲೆಗಳೇನೆಂದರೆ ಆಧಾರ್ ಕಾರ್ಡ್, ಹಾಗೆ ಒಂದು 10th certificate, 10ನೇ ತರಗತಿಯ ಪ್ರಮಾಣ ಪತ್ರ, 2 ಪಾಸ್ಪೋರ್ಟ್ ಸೈಜ್ ಫೋಟೋ, ಹಾಗೆ ಬ್ಯಾಂಕ್ ಖಾತೆ ವಿವರಗಳು, ಓಕೆನಾ? ಸೊ ನಿಮ್ಮದು ಒಂದು ಅಕೌಂಟ್ ಡೀಟೇಲ್ಸ್ ಬೇಕಾಗುತ್ತೆ ದುಡ್ಡು ಬರಬೇಕಂದ್ರೆ. ಹಾಗೆ ವಿಳಾಸದ ಒಂದು ಪುರಾವೆ ಬೇಕಾಗುತ್ತೆ, ನಿಮ್ಮದು ಅಡ್ರೆಸ್ ವೆರಿಫಿಕೇಷನ್ಗೆ ಒಂದು ಡಾಕ್ಯುಮೆಂಟ್ ಬೇಕಾಗುತ್ತೆ. ಹಾಗೆ ಮೊಬೈಲ್ ಸಂಖ್ಯೆ, ಪ್ಯಾನ್ ಕಾರ್ಡ್, ಅಗತ್ಯವಿರುವ ಸಂದರ್ಭದಲ್ಲಿ ಪ್ಯಾನ್ ಕಾರ್ಡ್ ಕೂಡ ಇರಬೇಕಾಗುತ್ತೆ. ಸೊ ಇದರಲ್ಲಿ ನಿಮಗೆ ಆದಾಯ ಅಂದರೆ ಎಷ್ಟು ಅಂದರೆ ನಿಮಗೆ ಕಮಿಷನ್ ಅಂತ ಎಷ್ಟು ಸಿಗುತ್ತೆ ಅಂದರೆ, ಇವಾಗ 10,000ದ ಏನಾದರೂ ನೀವು ಒಂದು ವರ್ಕ್ ಮಾಡಿದರೆ, ಸೊ ಅದ್ರ ಮೇಲೆ ನಿಮಗೆ ಕಮಿಷನ್ ಅಂತ ಹೇಳ್ಬಿಟ್ಟು 1500ದಿಂದ 3,500ವರೆಗೂ ನಿಮಗೆ ಅದ್ರ ಮೇಲೆ ಕಮಿಷನ್ ಅಂತ ಸಿಗುತ್ತೆ, ಓಕೆನಾ? ಸೊ ಇದ್ರ ಮೇಲೆ ನಿಮಗೆ ಇಷ್ಟು ಕಮಿಷನ್ ಅಂತ ಸಿಗುತ್ತೆ. ಆದರೆ ಸ್ಯಾಲರಿ ಬೇರೆ ಇರುತ್ತೆ, ಇದು ಕಮಿಷನ್ ಅಷ್ಟೇ, ಓಕೆನಾ? ಸೊ ಪ್ರತಿಯೊಂದು ಇನ್ಶೂರೆನ್ಸ್ ಪಾಲಿಸಿ ಮೇಲೆ ನಿಮಗೆ ಕಮಿಷನ್ ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾ ಅಮೌಂಟು ಸಿಗುತ್ತೆ. ನೀವು ಎಷ್ಟು ಪಾಲಿಸಿನ ಮಾಡಿಸ್ತೀರಾ ಅಷ್ಟರ ಮೇಲೆ ನಿಮಗೆ ಕಮಿಷನ್ ಅಂತ ಸಿಗ್ತಾ ಹೋಗುತ್ತೆ, ಓಕೆನಾ? ಸೊ ಇನ್ ಕೇಸ್ ಇವಾಗ ನಿಮಗೆ ಉದಾಹರಣೆಗೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ, ನೀವು ಒಂದು ಫ್ಯಾಮಿಲಿಗೆ ಏನಾದರೂ ಒಂದು 10,000ದ ಇನ್ಶೂರೆನ್ಸ್ ಏನಾದರೂ ಮಾಡಿಸಿದರೆ, ಅವರೇನಾದರೂ ಒಂದು ಫ್ಯಾಮಿಲಿಗೆ ಅಂದರೆ ಒಬ್ಬರು ಏನಾದರೂ 10,000ದ ಒಂದು ಇನ್ಶೂರೆನ್ಸ್ ಪ್ಲ್ಯಾನ್ ಏನಾದರೂ ತೊಗೊಂಡ್ರೆ ಅದ್ರ ಮೇಲೆ ನಿಮಗೆ ಒಂದು 1500 ಟು 3500 ಅಷ್ಟು ನಿಮಗೆ ಕಮಿಷನ್ ಅನ್ನೋದು ಸಿಗುತ್ತೆ, ಓಕೆನಾ? ಸೆಪ್ರೇಟ್ ಸ್ಯಾಲ್ರಿ ಕೂಡ ಸಿಗುತ್ತೆ, ಇದು ಜಸ್ಟ್ ಕಮಿಷನ್ ಅಷ್ಟೇ, ಓಕೆನಾ? ಸೊ ಇದನ್ನು ಕೂಡ ನೀವು ಮಾಡ್ಕೋಬೋದು, ತುಂಬ ಈಸಿ ಆಗುತ್ತೆ. ಸೊ ಗ್ರಾಮೀಣ ಭಾಗದಲ್ಲಿ ಈ ಥರ ಇವ್ರಿಗೆ LIC, so ಈ ಗ್ರಾಮೀಣ ಭಾಗದಲ್ಲಿ ಎಲ್ಲ ಕಡೆಯೂ ಈ LIC ಅಂದರೆ ಏನು, ಅದ್ರ ಬಗ್ಗೆ ಡೀಟೇಲು ಯಾರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ಅಂಥವ್ರಿಗೆ ನೀವು ಇದ್ರ ಬಗ್ಗೆ ಒಂದು ಫುಲ್ ವಿವರಣೆ ಕೊಟ್ಬಿಟ್ಟು ಅವ್ರ ಕಡೆಯಿಂದ ಏನಾದರೂ LIC ಮಾಡಿಸಿದ್ರೆ ನಿಮಗೆ ಅದ್ರ ಮೇಲೆ ಕಮಿಷನ್ ಅಂತಲೂ ಕೂಡ ಸಿಗುತ್ತೆ, ಹಾಗೆ ಸ್ಯಾಲರಿ ಅಂತಲೂ ಕೂಡ ಸಿಗುತ್ತೆ. ನಿಮಗೆ ಇದ್ರ ಬಗ್ಗೆ ಏನಾದರೂ ಸಹಾಯವಾಣಿ ಬೇಕಾಗಿದ್ದರೆ www.licindia.in ಇದಕ್ಕೆ ನೀವು ಸರ್ಚ್ ಮಾಡಿದ್ರೆ ಗೂಗಲ್ನಲ್ಲಿ ನಿಮಗೆ ಇದ್ರ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಇದ್ರ ಬಗ್ಗೆ ನಿಮ್ಗೆ ಏನಾದರೂ ಇನ್ನೂ ಏನಾದರೂ ಇದ್ರ ಬಗ್ಗೆ ವಿವರಣೆ ಬೇಕು ಅಂದರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ನೀವು ಫೋನ್ ಮಾಡಿ ಇದ್ರ ಬಗ್ಗೆ ನೀವು ಒಂದು ಏನು ಡೌಟ್ ಇದೆ ಅದನ್ನು ಕ್ಲಿಯರ್ ಮಾಡ್ಕೋಬೋದು. ಒಂದು ದೂರವಾಣಿ ಸಂಖ್ಯೆ 1960ಗೆ ಕಾಲ್ ಮಾಡಿಬಿಟ್ಟು ನೀವು ಇದನ್ನು ಕೇಳ್ಕೊಬೋದು. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಅದ್ರ ಬಗ್ಗೆ ನೀವು ಕೇಳ್ಕೊಬೋದು, ಓಕೆನಾ? ಸೊ ಅಥವಾ ಡೈರೆಕ್ಟಾಗಿ ನೀವು ಭೇಟಿ ಕೊಟ್ಟರು ನೀವು ಮಾಡ್ಕೋಬೋದು. ಇವಾಗ ಇದನ್ನು ಯಾವ ರೀತಿ ಅಪ್ಲೈ ಮಾಡೋದು ಅಂತ ಬಿಟ್ಟು ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಡಾಕ್ಯುಮೆಂಟ್ ಎಲ್ಲ ಏನೇನು ಬೇಕು ಅಂತ ಗೊತ್ತಿದೆ, ಅದಿದ್ದರೆ ಸಾಕಾಗುತ್ತೆ. ಹಾಗೆ ಏಜ್ ನಿಮಗೆ 18 ವರ್ಷ ಆಗಿರಬೇಕು, ನಿಮಗೆ 10th pass ಆಗಿರಬೇಕು, ಫೇಲ್ ಆಗಿದ್ದರೆ ನಡೆಯೋದಿಲ್ಲ. ಸೊ ಇಷ್ಟೆಲ್ಲ ಡಾಕ್ಯುಮೆಂಟ್ನ ನೀವು ರೆಡಿ ಮಾಡ್ಕೊಂಡು ಅಪ್ಲೈ ಮಾಡಿದರೆ ನಿಮಗೆ ಈ ಒಂದು ಜಾಬ್ ಏನಾದರೂ ಇದಾದರೆ ನಿಮಗೆ ಜಾಬ್ ಆದರೂ ಆಗ್ಬೋದು, ಓಕೆನಾ? ಸೊ ಈ ಊರಲ್ಲಿ ಆಗದೇ ಇದ್ದರೂ ಬೇರೆ ಊರಲ್ಲಾದ್ರೂ ನೀವು ಟ್ರೈ ಮಾಡ್ಬೋದು. ಸೊ ನಿಮಗೆ ತರಬೇತಿ ಕೂಡ ಅವರೇ ಕೊಡ್ತಾರೆ, ಓಕೆನಾ? ಟ್ರೈನಿಂಗ್ ಕೂಡ ಅವರೇ ಕೊಡ್ತಾರೆ. LIC ಕಂಪ್ನಿದವರೇ ನಿಮಗೆ ಟ್ರೈನಿಂಗ್ ಕೂಡ ಕೊಡ್ತಾರೆ. ನಿಮಗೆ ಯಾವುದೇ ರೀತಿ ಎಕ್ಸ್ಪೀರಿಯೆನ್ಸ್ ಇಲ್ಲದೇ ಇದ್ದರೂ ನಡೆಯುತ್ತೆ, ಇದ್ದರೂ ಕೂಡ ಒಳ್ಳೆಯದು. ಇದ್ದರೂ ಕೂಡ ನಿಮ್ಮ ಒಂದು ಎಜುಕೇಷನ್ಗೆ ತಕ್ಕಂಥ ಕೆಲಸ ಕೂಡ ಅವರು ಕೊಡ್ತಾರೆ, ಓಕೆನಾ? ಸೊ ಇದನ್ನು ಇವಾಗ ಹೇಗೆ ಅಪ್ಲೈ ಮಾಡೋದು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ ಬನ್ನಿ. ಸೊ ಇವಾಗ ನೀವು ಫಸ್ಟು ಗೂಗಲ್ಗೆ ಹೋಗ್ಬಿಡೋಣ. ಸೊ ಗೂಗಲ್ಗೆ ಹೋಗ್ಬಿಟ್ಟು ನೀವು ಇಲ್ಲಿ ಸರ್ಚ್ ಮಾಡಬೇಕು.
LIC Bima Sakhi Yojana ಅಂತ ಹೇಳ್ಬಿಟ್ಟು ಸರ್ಚ್ ಮಾಡಿ. ಸೊ ಇಲ್ಲಿ ಫಸ್ಟ್ ನಿಮಗೆ ಕಾಣ್ತಾ ಇದೆ ನೋಡಿ, ಬ್ಲೂ ಕಲರ್ ಕಾಣ್ತಾ ಇದೆ ನೋಡಿ. ಸೊ ಈ ಒಂದು ಬ್ಲೂ ಕಲರ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ಆಗುತ್ತೆ. ನಿಮಗೆ ಯಾವ ಒಂದು ಭಾಷೆಯಲ್ಲಿ ಬೇಕೋ ಆ ಭಾಷೆಗೆ ಇದನ್ನು ಟ್ರಾನ್ಸ್ಲೇಟ್ ಮಾಡ್ಕೊಳ್ಳಿ. ಇಂಗ್ಲೀಷ್ ಆದರೆ ಇಂಗ್ಲೀಷು, ಹಿಂದಿ ಆದರೆ ನೀವು ಹಿಂದಿನಲ್ಲಿನೇ ಇದೆ ಆಲ್ರೆಡಿ. ಸೊ ಇಲ್ಲಿ ಟ್ರಾನ್ಸ್ಲೇಟ್ ಅಂತ ಬರುತ್ತೆ. ಸೊ ಟ್ರಾನ್ಸ್ಲೇಟ್ನ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇವಾಗ ರೌಂಡ್ ಹೊಡಿತಾ ಇದೆ. ಸೊ ಇದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಇಲ್ಲಿ ಹಿಂದಿ ಟು ಕನ್ನಡ ಆಗುತ್ತೆ. ನಿಮಗೆ ಬೇರೆ ಭಾಷೆ ಬೇಕಂದರೆ ಬೇರೆಯೂ ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೋದು, ಓಕೆನಾ. ಸೊ ಇಲ್ಲಿ ನೋಡಿ ಏನಿದೆ ಅಂತ ಹೇಳ್ಬಿಟ್ಟು. ಸೊ LICಯು Bima Sakhi ಯೋಜನೆ ವರ್ಷಗಳ ಸ್ಟೈಫಂಡ್ ಅವಧಿಯನ್ನು ಹೊಂದಿರುವ ಮಹಿಳೆಯರಿಗೆ ಮಾತ್ರ ಇರುವ ಸ್ಟೈಫಂಡ್ ಯೋಜನೆಯಾಗಿದೆ. ಸೊ ಇದು ಮಹಿಳೆಯರಿಗೋಸ್ಕರನೇ ಇದೆ. ಇಲ್ಲಿ 18 ವರ್ಷದಿಂದ 70 ವರ್ಷದವರೆಗೆ ನಿಮಗೆ ಒಂದು ಇಲ್ಲಿ ಅವಕಾಶ ಇದೆ. ಸೊ ಕನಿಷ್ಠ ಅರ್ಹತೆ ನೀವು 10th ಆದರೂ ಪಾಸಾಗಿರಬೇಕು ಪ್ರತಿ. ಸೊ ಅದೇ 10th certificate, ಹಾಗೆ ಒಂದು ಅಡ್ರೆಸ್ ವೆರಿಫಿಕೇಷನ್ಗೆ ಆಧಾರ್ ಕಾರ್ಡು, ಸೊ ಇದನ್ನು ನಂಬರು, ಹಾಗೆ ಒಂದು ಬ್ಯಾಂಕ್ ಪಾಸ್ಬುಕ್ ಅಕೌಂಟು. ಸೊ ಇದನ್ನು ನೀವು ಕೊಡಬೇಕಾಗುತ್ತೆ, ಓಕೆನಾ. ಸೊ ಇಲ್ಲಿ ಕೆಳಗಡೆ ಬಂದಿದೆ ನೋಡಿ, ವಿಮಾ ಸಖಿಗಾಗಿ ಇಲ್ಲಿ ಕ್ಲಿಕ್ ಮಾಡಿ ಅಂತ ಬಿಟ್ಟು. ಸೊ ಇಲ್ಲಿ ಕಾಣ್ತಾ ಇದೆ ನೋಡಿ, ಇಲ್ಲಿ ಕಾಣ್ತಾ ಇದೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಓಕೆ ಕೊಡಿ. ಓಕೆ ಕೊಟ್ಟಾಗ ನಿಮಗೆ ಒಂದು ಫಾರ್ಮ್ ಓಪನ್ ಆಗುತ್ತೆ. ಸೊ ನೋಡಿ, ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಒಂದು ನೇಮು ಹಾಗೆ ಜೆಂಡರು, ನಾನು ಆಗಲೇ ಹೇಳಿದಾಗ ಇದು ಮಹಿಳೆಯರಿಗೋಸ್ಕರನೇ ಮಾಡಿದ್ದಾರೆ, ಹಾಗಾಗಿ ಆಲ್ರೆಡಿ ಫಿಮೇಲ್ ಅಂತ ಇದೆ, ಇಂಡಿಯನ್ ಅಂತ ಇದೆ. ಸೊ ಇದನ್ನು ಚೇಂಜ್ ಮಾಡೋಕ್ಕಾಗಲ್ಲ. ನಿಮ್ಮ ಒಂದು ಹೆಸರು ಹಾಕಿ, ಹಾಗೆ ಎಂಟರ್ ಮೊಬೈಲ್ ನಂಬರ್ ಹಾಕಿ, ಮೇಲ್ ID ಹಾಕಿ, ಸೊ ಅಡ್ರೆಸ್ ಹಾಕಿ, ಪಿನ್ ಕೋಡ್ ಹಾಕಿ. ನೀವು ಕೆಳಗಡೆ ಸಬ್ಮಿಟ್ ಅಂತ ಇದೆ ನೋಡಿ. ಸೊ ಇಲ್ಲಿ ಸಬ್ಮಿಟ್ ಅಂತ ಇದೆ. ನೀವು ಇದನ್ನೆಲ್ಲ ಫಿಲ್ ಮಾಡಿದರೆ ಇಲ್ಲಿ ಸಬ್ಮಿಟ್ ಅಂತ ತೋರಿಸುತ್ತೆ. ಇದನ್ನು ಸಬ್ಮಿಟ್ ಮಾಡಿ. ಆವಾಗ ನಿಮಗೆ ಒಂದು ಅಪ್ಲಿಕೇಶನ್ನು ಈ ಥರ ನೀವು ಹಾಕ್ಬೋದು, ಓಕೆನಾ. So mobile number, mail ID ಆನಲ್ಲಿರೋದನ್ನು hockey. So ಯಾಕಂದರೆ ಮೇಲ್ ಬಂದಾಗ ನಿಮಗೆ ಗೊತ್ತಾಗಬೇಕು ಅಂದರೆ, ನೀವು ರೆಸ್ಪಾನ್ಸ್ ಮಾಡಬೇಕು ಅಂದರೆ ನಿಮ್ಮ ಒಂದು ಮೊಬೈಲ್ ನಂಬರ್ ಯಾವುದು ಆನಲ್ಲಿರುತ್ತೋ ಅದನ್ನು ಹಾಕಿ, ಓಕೆನಾ. ಸೊ ಈ ಥರ ನೀವು ಆನ್ಲೈನಲ್ಲಿ ಅಂದರೆ ಮೊಬೈಲ್ನಲ್ಲಿ ನೀವು ಈ ಥರ ಅಪ್ಲಿಕೇಶನ್ನ ಹಾಕ್ಬೋದು. ಅಥವಾ ಡೈರೆಕ್ಟಾಗಿ ನಾನು ಹಾಕ್ತೀನಿ ಅಂದರೆ ನಿಮ್ಮ ಒಂದು ಹತ್ತಿರದಲ್ಲಿ ಯಾವುದಾದ್ರೂ LIC office ಇದ್ದರೆ ನೀವು ಅಲ್ಲಿ ಹೋಗಿಬಿಟ್ಟು ಕೇಳಿ ನೀವು ಆ ಒಂದು ಫಾರ್ಮ್ನ ಫಿಲಪ್ ಮಾಡಿಬಿಟ್ಟು ಹಾಕಬೇಕಾಗುತ್ತೆ. ಸೊ ಅಲ್ಲಿ ಒಂದು ಸ್ವಲ್ಪ ಫಾರ್ಮ್ ಫಿಲಪ್ ಮಾಡೋಕ್ಕೆ ಸ್ವಲ್ಪ ಶುಲ್ಕ ಅಂತ ಹೇಳ್ಬಿಟ್ಟು ಇರುತ್ತೆ, 600, 350 ಈ ಥರ ಇರುತ್ತೆ. ನೀವು ಅದನ್ನು ಪೇ ಮಾಡಿಬಿಟ್ಟು ಅಪ್ಲಿಕೇಶನ್ನ ಹಾಕಬೇಕಾಗುತ್ತೆ, ಓಕೆನಾ. ಸೊ ಇಲ್ಲಿ ಜಸ್ಟ್ ಆನ್ಲೈನಲ್ಲಿ ನಿಮಗೆ ಫ್ರೀಯಾಗಿರುತ್ತೆ, ಇದನ್ನು ಫಿಲ್ ಮಾಡಿ ನೀವು ಅಪ್ಲೈ ಮಾಡ್ಬೋದು. ನಾನು ಅಲ್ಲೇ ಹೋಗಿ ಹಾಕ್ತೀನಿ, ಆಫೀಸ್ಗೆ ಹೋಗಿ ಹಾಕ್ತೀನಿ ಅನ್ನೋದಾದರೆ ನೀವು ಅಲ್ಲಿ ಒಂದು ಸ್ವಲ್ಪ ಶುಲ್ಕ ಅಂತ ಇಟ್ಟಿರ್ತಾರೆ. ಸೊ ಕೆಲವೊಂದು ಕಡೆ ಇರುತ್ತೆ, ಕೆಲವೊಂದು ಕಡೆ ಇರೋದಿಲ್ಲ.
ನೋಡಿಬಿಟ್ಟು ನೀವು ಅಪ್ಲೈನ ಮಾಡ್ಕೋಬೇಕಾಗುತ್ತೆ, ಓಕೆನಾ? ಸೊ ಇದು ಜಾಸ್ತಿ ಒಂದು ಗ್ರಾಮೀಣ ಭಾಗದಲ್ಲಿರೋ ಹೆಣ್ಮಕ್ಳಿಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಕರ್ನಾಟಕ ಸರ್ಕಾರ ಮಾಡಿದೆ. ಸೊ ಅವ್ರಿಗೆ ಕೂಡ ಜಾಸ್ತಿ ಒಂದು ಆದ್ಯತೆ ಕೊಡ್ತಾರೆ. ನೀವು ಯಾರಾದರೂ ಹಳ್ಳಿನಲ್ಲಿ ಇದ್ದೀರಾ ಅಂದರೆ, ಗ್ರಾಮೀಣ ಭಾಗದಲ್ಲಿ ಇದ್ದೀರಾ ಅಂದರೆ ಖಂಡಿತವಾಗ್ಲೂ ಅಪ್ಲೈ ಮಾಡಿ. ಅವರೇ ನಿಮಗೆ ಟ್ರೈನಿಂಗ್ ಕೂಡ ಕೊಡ್ತಾರೆ. ಸೊ ಎಲ್ಲ ಥರದಿಂದನೂ ಅವರು ಸಹಾಯ ಮಾಡ್ತಾರೆ, ಯಾವುದೇ ಥರ ಭಯ ಬೇಡ. ಸೊ ಇದಕ್ಕೆ ನೀವು ಆರಾಮ್ಸೆ ಅಪ್ಲೈನ ಮಾಡ್ಬೋದು, ಓಕೆನಾ? ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ಒಂದು ವೀಡಿಯೋನ ಶೇರ್ ಮಾಡಿ, ಅವ್ರಿಗೇನಾದರೂ ಹೆಲ್ಪ್ ಆದರೂ ಆಗ್ಬೋದು ಅಲ್ವಾ? ಸೊ ಓಕೆ, ಇವಾಗ ಈ ಥರ ಒಂದು ವೀಡಿಯೋಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಇನ್ನೂ ಚಾನಲ್ನ ಲೈಕ್, ಸಾರಿ, ವೀಡಿಯೋಗೆ ಲೈಕ್ ಕೊಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye.